ಉಡುಪಿ ಜಿಲ್ಲೆಯಾದ್ಯಂತ ಈ ಮಾದಕ ವಸ್ತುಗಳ ಹಾವಳಿ ಜಾಸ್ತಿ ಆಗ್ತಿದೆ. ಅದನ್ನು ಕಡಿವಾಣ ಹಾಕಬೇಕು ಒಂದು. ಎರಡನೇದಾಗಿ ನಮ್ಮ ಕಾರ್ಕಳ ತಾಲೂಕಿನ ಒಬ್ಬ ಅಭಿಷೇಕ್ ಅನ್ನುವಂಥ ಒಬ್ಬ ಹುಡುಗ ತಮ್ಮ ಹನಿ ಟ್ರ್ಯಾಪ್ಗೆ ಬಲಿಯಾಗಿ.
ನಮಸ್ತೆ. ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಕಾರ್ಕಳ ಹನೀಫ್. ವಿಷಯ, ಇಂದು ಉಡುಪಿ ಜಿಲ್ಲಾದ್ಯಂತ ಹಾಗೂ ಕಾರ್ಕಳ ತಾಲೂಕು ಕೆಲವು ಒಳ ಪ್ರದೇಶಗಳಲ್ಲಿ ಈ ಗಾಂಜಾ ಮತ್ತು ಮಾದಕ ದ್ರವ್ಯಗಳಿಂದ ಬಹಳಷ್ಟು ಯುವಕರು ದಾರಿ ತಪ್ಪಿ ಅವರ ತಂದೆ ತಾಯಿಗಳು ರೋಸಿ ಹೋಗುವಂತಹ ವಿಷಯಗಳು ಎಲ್ಲರಿಗೂ ತಿಳಿದಿರುತ್ತದೆ. ಆದ್ದರಿಂದ ನಾವೆಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಇಂದು ಉಡುಪಿ ಜಿಲ್ಲೆಯ ವರಿಷ್ಠಾಧಿಕಾರಿಯವರಿಗೆ ನಾವೆಲ್ಲರೂ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ. ಇನ್ನು ಎಲ್ಲ ವಿಷಯಗಳಲ್ಲಿ, ಮಾದಕ ದ್ರವ್ಯ ಈ ವಿಷಯಗಳಲ್ಲಿ ಸರಿಯಾದ ರೀತಿಯಲ್ಲಿ ತನಿಖೆ ನಡೆಸಿ ಮುಂದಿನ ದಿನಗಳಲ್ಲಿ ಈ ಮಾದಕ ದ್ರವ್ಯಗಳಿಗೆ ಒಂದು ಕಡಿವಾಣ ಹಾಕಬೇಕಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ನಾವು ತಮ್ಮಲ್ಲಿ ಮನವಿ ಸಲ್ಲಿಸುತ್ತಿದ್ದೇವೆ.
ನಾನು ಅನ್ಸಾರ್ ಅಹಮದ್ ಉಡುಪಿ, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಉಡುಪಿ ಜಿಲ್ಲಾ ಗೌರವಾಧ್ಯಕ್ಷನಾಗಿರ್ತೇನೆ. ಇವತ್ತು ನಾವು ಉಡುಪಿ ಜಿಲ್ಲಾ ವರಿಷ್ಠಾಧಿಕಾರಿಯವರಿಗೆ ಒಂದು ಮನವಿಯನ್ನು ಸಲ್ಲಿಸುತ್ತೇವೆ. ಏನಂತಂದರೆ, ಉಡುಪಿ ಜಿಲ್ಲೆಯಾದ್ಯಂತ ಇವತ್ತಿನ ದಿನದಲ್ಲಿ ಮಾದಕ ದ್ರವ್ಯಗಳ ಮಾರಾಟ ಹಾಗೂ ಬಳಕೆ ವಿಪರೀತ ಹೆಚ್ಚಳವಾಗ್ತಾ ಇದೆ. ಅದರ ಬಗ್ಗೆ ಪೊಲೀಸ್ ಇಲಾಖೆ ದಿನನಿತ್ಯ ರಾತ್ರಿ ಹಗಲೆನ್ನದೆ ಅದರ ಹಿಂದೆ ಬಿದ್ದು ಕಡಿವಾಣ ಹಾಕಿದರೂ ಸಹ ಅದು ಹತೋಟಿಗೆ ಬರ್ತಾ ಇಲ್ಲ. ಹಾಗಾಗಿ ನಾವು ಇವತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ಅದನ್ನು ಮಾದಕ ದ್ರವ್ಯ ಒಂದು ಮಾರಾಟ ಮತ್ತು ಬಳಕೆಯನ್ನು ಬುಡ ಸಮೇತ ಕಿತ್ತು ಹಾಕಿ ಒಂದು ಸ್ವಸ್ಥವಾದ ಸಮಾಜ ಹಾಗೂ ಅಪರಾಧ ರಹಿತ ಸಮಾಜ ನಿರ್ಮಾಣ ಮಾಡಬೇಕನ್ನಂತ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಅದೇ ರೀತಿ ನಮ್ಮ ಕಾರ್ಕಳದ ಅಭಿಷೇಕ್ ಅನ್ನುವಂಥ ಹುಡುಗ ಹನಿ ಟ್ರ್ಯಾಪ್ ಎಂಬ ಒಂದು ಜಾಲಕ್ಕೆ ಸಿಲುಕಿ ಮರ್ಯಾದೆಗೆ ಹೆದರಿ ಇವತ್ತು ಕೆಲವು ದಿನಗಳ ಹಿಂದೆ ಆತ್ಮಹತ್ಯೆ ಮಾಡಿಕೊಂಡಿರ್ತಾರೆ. ತಮಗೆಲ್ರಿಗೂ ತಿಳಿದಂಥ ವಿಚಾರ. ಬಹುಶಃ ಇದರ ಹಿಂದೆ ಮಾದಕ ದ್ರವ್ಯದ ಒಂದು ಜಾಲವೂ ಇದೆ ಅನ್ನುವಂತಹ ಗುಮಾನಿ ಎಲ್ಲರಲ್ಲೂ ಇದೆ. ಅದರೊಟ್ಟಿಗೆ ಯಾವ ಹುಡುಗನ ಹೆಸರು ಒಂದು? ಅದೇ ಪ್ರಕರಣದಲ್ಲಿ ತೇಜು ಅನ್ನುವಂಥ ಇನ್ನೊಬ್ಬ ಹುಡುಗ ನಾಪತ್ತೆ ಆಗಿದ್ದಾನೆ. ಇಷ್ಟು ದಿನ ಕಳೆದ್ರೂ ಸಹ ಆ ಹುಡುಗನ ಯಾವುದೇ ಪತ್ತೆ ಆಗಿರುವುದಿಲ್ಲ. ಅದೇ ರೀತಿ ಪೊಲೀಸ್ ಇಲಾಖೆಯ ಮೇಲೆ ನಮಗೆ ಸಂಶಯ ಅನ್ನುವಂಥದ್ದು ನಾವು ಮಾತಾಡ್ತಾ ಇಲ್ಲ. ಪೊಲೀಸ್ ಇಲಾಖೆ ಎಲ್ಲ ಒಂದು ಕಡೆ ಮೇಲ್ನೋಟಕ್ಕೆ ಕಾಣ್ತಾ ಇರುವಂಥದ್ದು ಸರಿಯಾಗಿ ತನಿಖೆ ನಡೆಸ್ತಾ ಇಲ್ಲ ಅಥವಾ ಅದು ನಮ್ಮ ಭ್ರಮೆಯೋ ಅಥವಾ ನಿಜವಾಗಿ ಹಾಗೆ ಆಗ್ತದೆ ಅಂತ ನಾವು ಅದಕ್ಕೆ ಆರೋಪ ಮಾಡಲಿಕ್ಕೆ ತಯಾರಿಲ್ಲ. ಆದರೂ ಪೊಲೀಸ್ ಇಲಾಖೆಯು ನಿಷ್ಪಕ್ಷಪಾತವಾದ ತನಿಖೆ ನಡೆಸಿ ಅದರಲ್ಲಿ ಏನು ಸತ್ಯಾಸತ್ಯತೆ ಇದೆ ಜನತೆ ಮುಂದೆ ಇಡಲಿ ಅನ್ನುವಂಥದ್ದೇ ನಮ್ಮದೊಂದು ಒಂದು ಕಳಕಳಿಯ ವಿನಂತಿ. ಹಾಗಾಗಿ ಪೊಲೀಸ್ ವರಿಷ್ಠಾಧಿಕಾರಿಯವರ ಮೂಲಕ, ಪೊಲೀಸ್ ವರಿಷ್ಠಾಧಿಕಾರಿಯವರಲ್ಲಿ ಈ ಮಾಧ್ಯಮದ ಮೂಲಕವೂ ನಾನು ಮನವಿ ಮಾಡ್ಕೊಳ್ಳೋದು ಏನಂತಂದ್ರೆ, ಒಂದು ಮಾದಕ ದ್ರವ್ಯ ಜಾಲವನ್ನು ಸಂಪೂರ್ಣ ಬುಡ ಸಮೇತ ಕಿತ್ತು ಹಾಕುವಲ್ಲಿ ತಾವು ಪ್ರಮುಖ ಒಂದು ಪಾತ್ರ ವಹಿಸಬೇಕು. ಅದೇ ರೀತಿ ಅಭಿಷೇಕ್ನ ಒಂದು ಪ್ರಕರಣದಲ್ಲಿ ಏನಿದೆ ಆ ಸತ್ಯಾಸತ್ಯತೆಯನ್ನು ಜನರ ಮುಂದೆ ಇಡಬೇಕನ್ನುವಂಥದ್ದೇ ಒಂದು ಕಳಕಳಿ ವಿನಂತಿ.
ಉಡುಪಿ ಜಿಲ್ಲೆಯಾದ್ಯಂತ ಈ ಮಾದಕ ವಸ್ತುಗಳ ಹಾವಳಿ ಜಾಸ್ತಿ ಆಗ್ತದೆ, ಅದನ್ನು ಕಡಿವಾಣ ಹಾಕಬೇಕು ಒಂದು. ಎರಡನೇದಾಗಿ ನಮ್ಮ ಕಾರ್ಕಳ ತಾಲೂಕಿನ ಒಬ್ಬ ಅಭಿಷೇಕ್ ಅನ್ನುವಂಥ ಒಬ್ಬ ಹುಡುಗ ತಮ್ಮ ಹನಿ ಟ್ರ್ಯಾಪ್ಗೆ ಬಲಿಯಾಗಿ ಅದರಲ್ಲಿ ಈ ಮಾದಕ ವಸ್ತುವಿನ ಜಾಲ ಸಹ ಇದೆ. ಅದರಲ್ಲಿ ಒಬ್ಬ ಹುಡುಗ ಕಾಣೆಯಾಗಿದ್ದಾನೆ ಸರ್. ಇಷ್ಟರವರೆಗೆ ಅದರ ಬಗ್ಗೆ ಏನೂ ಮಾಹಿತಿ ಸಾರ್ವಜನಿಕರಿಗೆ ಇಲ್ಲ. ಅದರ ಬಗ್ಗೆ ಏನು ಒಂದು ನಿಷ್ಪಕ್ಷಪಾತವಾದ ತನಿಖೆ ನಡೆಸಿ ಸತ್ಯಾಸತ್ಯತೆಯನ್ನು ಜನರಲ್ಲಿ ಇಡಬೇಕಂತ ತಮ್ಮ ಹತ್ರ ಒಂದು ಕಳಕಳಿಯ ಮನವಿಯನ್ನು ಸಂಘಟನೆ ವತಿಯಿಂದ ಮಾಡಿಕೊಂಡಿದ್ದೇವೆ ಸರ್.
ಸ್ವಲ್ಪ ಕಾರ್ಕಳ ತಾಲೂಕು ವಲಯ ಅದರ ಒಳಗಡೆ ಅಥವಾ ಒಳಗಿನ ಪ್ರದೇಶಗಳಲ್ಲೆಲ್ಲ ಈ ಯುವಕರು ತುಂಬ ಹನಿ ಯುವಕರೆಲ್ಲ ಇದಾಗ್ತದೆ. ಒಂದು ರೀತಿಯಲ್ಲಿ ಕೆಲವು ತಂದೆ ತಾಯಿ 12, 1 ಗಂಟೆ ತನಕ ಅಳುವಂಥ ಪರಿಸ್ಥಿತಿ, ಒಂದು ದುಃಖಕರ ಸಂಗತಿ. ಅದಕ್ಕೆ ನಿಮ್ಮೆಲ್ಲ ಈ ಕರ್ನಾಟಕ ರಕ್ಷಣಾ ವೇದಿಕೆ
ಅಂತೂ ಏನಿಲ್ಲ, ಇಡೀ ಉಡುಪಿ ಜಿಲ್ಲೆಯಲ್ಲಿ ಮಾದಕ ವಸ್ತು.
ಉಡುಪಿ ಒಳಗಡೆ ಉಡುಪಿ ಬಂದ ನಂತರ ಬಹಳಷ್ಟೊಂದು ನಗರದಲ್ಲಿ ಆದರೆ ಸಿಟಿ ಪ್ರದೇಶದಲ್ಲಿ, ಒಳಗಡೆ ಪ್ರದೇಶ ಇದೆ, ಒಳ ವಲಯ, ಒಂದು ಒಳ ವಲಯ ಪ್ರದೇಶಗಳುಂಟಲ್ಲ, ಅಲ್ಲಿ ಸ್ವಲ್ಪ ಪರಿಶೀಲಿಸಿ ಅದಕ್ಕೊಂದು
ತುಂಬಾ ಮಾಡಿದ್ದಾರೆ. ಎಲ್ಲ ಪೊಲೀಸ್ ಸ್ಟೇಷನ್ಗೆ.
ಜಿಲ್ಲಾಧ್ಯಕ್ಷರಾದಂಥ
ಸರಿ, ನಾವು ಇದ್ರ ಬಗ್ಗೆ ಗಂಭೀರವಾಗಿ ಕ್ರಮ ತಗೊಳ್ತೀವಿ.
ಧನ್ಯವಾದ.
ಸಾಹೇಬರು ಬರೋದು ಲೇಟ್ ಆಗ್ಬೋದು.